ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಭಾಗವತ ಕಥಾಧಾರೆಯಲ್ಲಿ ಸಾಂಬ ಅವನ ಮದುವೆ ಪ್ರಸಂಗವನ್ನು ಹೇಳ್ತೇನೆ. ಕೃಷ್ಣನ ಮಕ್ಕಳಾಗಿರ್ತಕ್ಕಂತಹ ಪ್ರದ್ಯುಮ್ನ, ಗದಾ, ಚಾರುಭಾನು, ಸಾಂಬ ಇವರೆಲ್ಲ ಒಂದ್ಸರ್ತಿ ವನವಿಹಾರಕ್ಕೆ ಅಂತ ಹೋಗ್ತಾರೆ. ಉದ್ಯಾನವನದಲ್ಲಿ ವಿಹರಿಸ್ತಿದ್ದಾಗ ಅವರಿಗೆ ಕೆಲವು ಸಮಯದ ನಂತರ ಬಾಯಾರಿಕೆ ಆಗುತ್ತೆ. ಸರಿ, ನೀರು ಕುಡಿಯೋಕ್ಕೆ ಅಂತ ಹೊರಡ್ತಾರೆ. ಅಲ್ಲಿ ಅವ್ರಿಗೊಂದು ಬಾವಿ ಕಾಣಿಸುತ್ತೆ. ಇಣುಕು ನೋಡ್ತಾರೆ, ಅಲ್ಲಿ ಒಂದು ದೊಡ್ಡದು ಓತಿಕೇತ ಕಾಣಿಸುತ್ತೆ. ಅದೇನು ಸಾಮಾನ್ಯದ ಓತಿಕೇತ ಅಲ್ಲ, ಅದು ಸಾಮಾನ್ಯ ಓತಿಕೇತಕ್ಕಿಂತ ಹತ್ತು ಪಟ್ಟು ದೊಡ್ಡದಾಗಿರುತ್ತದು. ಬಾವಿಯಲ್ಲಿ ನೀರಿರಲಿಲ್ಲ, ಆದ್ರಿಂದ ಅದಿನ್ನೂ ಜೀವಂತವಾಗೇ ಇತ್ತು. ಆದರೆ ಅತಿತ್ತ ಸರಿಯಕ್ಕೂ ಸಾಧ್ಯವಾಗದೆ ಸಿಕ್ಕಿಬಿದ್ಬಿಟ್ಟಿದೆ ಅದು. ಇವ್ರಿಗೆ ಪಾಪ ಅನ್ನಿಸ್ತು. ಇವ್ರು ನಾಲ್ಕು ಜನ ಹಿಂಗೆ ಬಗ್ ಇವರೆಲ್ಲರೂ ನೋಡ್ತಾರಲ್ಲ, ಅವ್ರಿಗೆ ಪಾಪ ಅನ್ನಿಸ್ತು. ಜೊತೆಯಲ್ಲಿ ಬಂದವ್ರನ್ನ ಕಳುಹಿಸಿ ಹಗ್ಗ ತರಿಸ್ತಾರೆ. ಹಗ್ಗ ಕಟ್ಬಿಟ್ಟು ಇದ್ಬದ್ ಶಕ್ತಿನೆಲ್ಲ ಬಿಟ್ಟು ಅದನ್ನು ಮೇಲೆತ್ತಕ್ಕೆ ನೋಡ್ತಾರೆ. ಹಗ್ಗ ಹರಿದೋಯ್ತೆ ವಿನ ಓತಿಕೇತ ಮೇಲೆ ಬರಲೇ ಇಲ್ಲ. ಇದು ಕೃಷ್ಣನಿಗೆ ಹೋಯ್ತು ಈ ಒಂದು ಇನ್ಫಾರ್ಮೇಶನ್ನು. ಅವನೇನು ಮಾಡ್ತಾನೆ, ತನ್ನ ಎಡಗೈನ ಚಾಚಿ ಅದನ್ನು ಮೇಲಕ್ಕೆ ಎಬ್ಬಿಸ್ತಾನೆ. ಅದು ನೆಲ ಮುಟ್ಟಿದ ಕೂಡಲೇ ಓತಿಕೇತದ ರೂಪ ಮರೆಯಾಗಿ ಅದರ ಸ್ಥಳದಲ್ಲಿ ಒಬ್ಬ ಮಹಾಪುರುಷ ಕಾಣಿಸ್ತಾನೆ. ನೆಲ ಮುಟ್ಟಿದ ತಕ್ಷಣ ಓತಿಕೇತ ಹೋಗಿ ಒಬ್ಬ ಮಹಾಪುರುಷ ಕಾಣಿಸ್ತಾನೆ. ಆ ಮಹಾಪುರುಷ ದಿವ್ಯ ಪೀತಾಂಬರವನ್ನು ಧರಿಸಿ ತಲೆ ಮೇಲೆ ರತ್ನ ಖಚಿತವಾಗಿರ್ತಕ್ಕಂತಹ ಕಿರೀಟವನ್ನ ಹಾಕೊಂಡಿರ್ತಾನೆ. ಅವನನ್ನ ಕೃಷ್ಣ ಆಶ್ಚರ್ಯದಿಂದ ಕೇಳ್ತಾನೆ, ಯಾರಪ್ಪ ನೀನು ಅಂತ. ಆಗ ಅವನು ಹೇಳ್ತಾನೆ, ದೇವದೇವ, ನಾನು ಇಕ್ಷ್ವಾಕು ಮಹಾರಾಜನ ಮಗನಾಗಿರ್ತಕ್ಕಂತಹ ನೃಗ. ನಾನು ಈ ಭೂಮಿಯಲ್ಲಿ ಎಷ್ಟು ಮಣ್ಣಿನ ಕಣಗಳಿವೆಯೋ ಅಷ್ಟು ಸಂಖ್ಯೆಯ ಸಾಲಂಕೃತ ಗೋವುಗಳನ್ನು ಮಹಾಮಹಾ ತಪಸ್ವಿಗಳಿಗೆ, ವೇದ ವೇದಾಂಗ ಪಾರಂಗತರಿಗೆ, ಸಾಧು ಸಜ್ಜನರಿಗೆ, ಬಡವರಿಗೂ ಕೂಡ ದಾನ ಮಾಡಿದೆ. ಯಾರು ಏನು ಕೇಳಿದ್ರು ನಾನು ಯಾವತ್ತೂ ಕೊಡಲ್ಲ ಅಂತ ಹೇಳಲೇ ಇಲ್ಲ. ಆದರೂ ನನ್ನಿಂದ ಒಂದು ಪಾಪ ನಡೆದು ಹೋಯಿತು. ನಾನು ಬ್ರಾಹ್ಮಣನೊಬ್ಬರಿಗೆ ದಾನ ಮಾಡಿದ ಒಂದು ಹಸು ತಪ್ಪಿಸಿಕೊಂಡು ಮರಳಿ ನನ್ನ ಗೋಶಾಲೆಯಲ್ಲಿ ಸೇರ್ಕೊಂಡ್ಬಿಡ್ತು.
ಕೆಲವು ಕಾಲದ ನಂತರ ನಾನು ಅದೇ ಹಸುವನ್ನು ಬೇರೊಬ್ಬರಿಗೆ ದಾನ ಮಾಡಿಬಿಟ್ಟೆ. ಅವನು ಅದನ್ನು ಹೊಡೆದುಕೊಂಡು ಹೋಗ್ತಿದ್ದಾಗ ಮೊದಲು ಅದನ್ನು ದಾನ ಪಡೆದಿರ್ತಿದ್ದ ಆ ಬ್ರಾಹ್ಮಣ ಇದ್ದಾನಲ್ಲ, ಅದನ್ನು ಅವನು ಗುರುತಿಸ್ಬಿಟ್ಟು ಇದು ನಂದು ಅಂತ ಪಟ್ಟು ಹಿಡಿತಾನಂತೆ. ಇವನು ಇದು ಈಗ ತಾನೇ ನನಗೆ ದಾನವಾಗಿ ಬಂದಿದೆ ಅಂತ ಹೇಳ್ತಾನಂತೆ. ಹೀಗೆ ಇಬ್ಬರೂ ಹಿಡಿದು ಪಟ್ಟು ಬಿಡಲಿಲ್ಲ. ಆ ದೂರು ನನಗೆ ಬಂತು, ನಾನು ಒಂದು ಹಸುವಿಗೆ ಬದಲಾಗಿ ನೂರು ಹಸುಗಳನ್ನು ಕೊಡ್ತೇನೆ ಅಂದರೂ ಕೂಡ ಇಬ್ಬರೂ ಒಪ್ಪಲಿಲ್ಲ. ಆ ಹಸುವನ್ನು ನನ್ನಲ್ಲಿ ಬಿಟ್ಟು ಹೋಗ್ಬಿಟ್ರು. ಅದಾದ ಕೆಲವು ಕಾಲದಲ್ಲಿ ನಾನು ಸತ್ತು ಹೋದೆ. ಯಮಲೋಕದಲ್ಲಿ ಯಮಧರ್ಮರಾಯ ಕೊಟ್ಟ ದಾನವನ್ನು ಮರಳಿ ಪಡೆದ ಚಿಕ್ಕ ಪಾಪವೊಂದು ನಿನಗೆ ಅಂಟಿಕೊಂಡಿದೆ. ನೀನು ಯಾವುದರ ಫಲ ಮೊದಲು ಅನುಭವಿಸಲು ಇಚ್ಛಿಸ್ತಿದ್ಯಾ, ಪಾಪದ್ದೋ ಪುಣ್ಯದ್ದೋ ಅಂತ ಕೇಳ್ತಾನೆ. ಆಗ ನಾನು ನನಗೆ ಮೊದಲು ಪಾಪದ್ದೇ ಇರಲಿ ಅಂತ ಹೇಳಿದಾಗ ಓತಿಕೇತವಾಗಿ ಈ ಬಾವಿಗೆ ಬಿದ್ದುಬಿಟ್ಟಿದ್ದೇನೆ. ನಿನ್ನ ಹಸ್ತಸ್ಪರ್ಶದಿಂದ ನನ್ನ ಪಾಪ ಪರಿಹಾರವಾಯಿತು. ಈಗ ನಾನು ಪುಣ್ಯ ಫಲವನ್ನು ಅನುಭವಿಸಕ್ಕೆ ಮತ್ತೆ ನಾನು ಸ್ವರ್ಗಕ್ಕೆ ಹೋಗ್ತೀನಿ. ದೇವಾ, ನನ್ನದೊಂದು ವಿನಂತಿ ಏನಂದರೆ, ಮುಂಬರ್ತಕ್ಕಂಥ ಜನ್ಮಗಳಲ್ಲಿ ಎಲ್ಲಿಯೇ ಇರಲಿ ಹೇಗೇ ಇರಲಿ ನಿನ್ನಲ್ಲಿ ಆಸ್ಖಲಿತ ಬರ್ತಿ ಇರುವಂತೆ ನನ್ನನ್ನು ಕರುಣಿಸು ಅಂತ ಕೇಳ್ತಾನೆ. ಒಂದು ವರ್ಷ ವಸಂತ ಋತುವಿನಲ್ಲಿ ಬಲರಾಮನಿಗೆ ತನ್ನ ಬಾಲ್ಯದ ನೆನಪಾಗುತ್ತೆ. ಒಂದು ಸರ್ತಿ ನಂದಗೋಕುಲಕ್ಕೆ ಹೋಗಿ ಮನಸ್ಸು ಬಂದಂತೆ ತಿರುಗಾಡಿ ಯಮುನೆಯಲ್ಲಿ ಮನಸ್ಸೋ ಇಚ್ಛೆ ಈಜಾಡಿ ಗೆಳೆಯ ಗೆಳತಿಯರೊಂದಿಗೆ ವಿನೋದವಾಡಬೇಕು ಅಂತ ಅಂದ್ಕೊಂಡು ಕೃಷ್ಣನಿಗೆ ಹೇಳ್ಬಿಟ್ಟು ಹೊಟ್ಟೋಗ್ತಾನೆ ಬಲರಾಮ. ಅವನು ಆ ಕಡೆ ಹೋಗ್ತಾ ಇದ್ದಾಗ ಈ ಕಡೆ ದ್ವಾರಕೆಯಲ್ಲಿ ಒಂದು ತಮಾಷೆ ನಡೆಯುತ್ತೆ. ಕರೂಷ ರಾಜ್ಯದ ರಾಜ ಪೌಂಡ್ರಕ ಅನ್ನೋನು ಕೃಷ್ಣನಿಗೆ ಒಂದು ಸಂದೇಶ ಕಳಿಸ್ತಾನೆ. ಅದು ಹೀಗಿರುತ್ತೆ: ಎಲಾ ಕೃಷ್ಣ, ನಾನು ಪೌಂಡ್ರಕ ವಾಸುದೇವ, ಕರೂಷ ರಾಜ್ಯದ ಚಕ್ರವರ್ತಿ, ಲೋಕರಕ್ಷಣೆಗಾಗಿ ಅವತರಿಸಿದವನು. ನೀನು ನನ್ನ ಹೆಸರಿನಲ್ಲಿ ಏನೇನೋ ನಾಟಕ ಆಡ್ತಿದೆಯಂತೆ, ನನ್ನದೇ ಹೆಸರನ್ನ ಉಪಯೋಗಿಸ್ಕೊಳ್ತಾ ಇದೆಯಂತೆ, ನಾಟಕದ ಪಾತ್ರಧಾರಿಯಂತೆ, ಶಂಖ ಚಕ್ರ ಗದೆ ಪದ್ಮಗಳನ್ನು ಹೊತ್ತು ತಿರುಗ್ತಾ ಇದೆಯಂತೆ, ನಿನ್ನ ಎದೆಯ ಮೇಲೆ ಶ್ರೀವತ್ಸದ ಚಿಹ್ನೆ ಇದೆಯಂತೆ. ಈ ನಾಟಕವನ್ನು ಆ ಕಡೆ ಇಟ್ಬಿಟ್ಟು ನನಗೆ ಕೂಡಲೇ ಶರಣಾಗಬೇಕು, ಇಲ್ಲ ಪರಿಣಾಮ ನೆಟ್ಟಗಿರಲ್ಲ. ನಿನ್ನ ಸೊಕ್ಕು ಮುರಿಯೋಕ್ಕೆ ನಾನೇ ಬರಬೇಕಾಗಿತ್ತು ಬ ಬರಬೇಕಾದಿತ್ತು. ತುಂಬಿದ ಸಭೆಯಲ್ಲಿ ಉಗ್ರಸೇನ ಮಹಾರಾಜನ ಎದುರಿನಲ್ಲಿ ಈ ಸಂದೇಶವನ್ನು ಜೋರಾಗಿ ಓದಿ ಹೇಳಕ ಹೇಳ್ತಾರೆ. ಸಭಾಸದರಿಗೆಲ್ಲ ವಿನೋದ ಅನ್ಸುತ್ತೆ, ಎಲ್ಲರೂ ಬಿದ್ದು ಬಿದ್ದು ನಗ್ತಾರೆ. ಕೃಷ್ಣ ಮರುತ್ತರ ಕಳಿಸ್ತಾನೆ, ಏನಂದರೆ, ಪೌಂಡ್ರಕ ವಾಸುದೇವ, ಜಗತ್ತಿನ ಉದ್ಧಾರಕ್ಕಾಗಿ ಅವತರಿಸಿದ ಅಹಂಕಾರಿಯೇ, ನಿನ್ನ ಹುಚ್ಚಾಟ ನಿಲ್ಲಿಸಬೇಕು ಅಂದಾದರೆ ನಾನೇ ನಿನ್ನಲ್ಲಿ ಬರಬೇಕು, ನಿನ್ನನ್ನು ನೋಡದೆ ನಿನ್ನ ದರ್ಶನ ಪಡೆಯದೆ ನೀನು ಯಾರು ಎಂದು ತಿಳಿಯೋದು ಹೇಗೆ ಅಂತ ಸಂದೇಶವನ್ನು ಕಳಿಸ್ಬಿಟ್ಟು ಕೃಷ್ಣ ತನ್ನ ನಾರಾಯಣಿ ಸೈನ್ಯದೊಂದಿಗೆ ಕರೂಷದತ್ತ ಹೋಗ್ತಾನೆ.
ಸೈನ್ಯ ಕಾಶಿನಗರದ ಬಳಿ ಹೋಗೋಷ್ಟರಲ್ಲಿ ಪೌಂಡ್ರಕನು ಅಲ್ಲಿಗೆ ಬಂದ್ಬಿಟ್ಟಿರ್ತಾನೆ. ಕಾಶಿರಾಜ ಪೌಂಡ್ರಕನ ಮಿತ್ರನಾದ ಕಾಶಿರಾಜ ಪೌಂಡ್ರಕನೊಂದಿಗೆ ಸೇರ್ಕೊಳ್ತಾರೆ. ಕೃಷ್ಣನ್ಗೆ ಪೌಂಡ್ರಕನನ್ನು ನೋಡಿ ನಗು ಬರತ್ತೆ. ಪೌಂಡ್ರಕ ತನ್ನ ಎರಡು ಕೈಗಳ ಜೊತೆಗೆ ಮತ್ತೆರಡು ಕೈಗಳನ್ನು ಕಟ್ಟಿಕೊಂಡು ಅವುಗಳಲ್ಲಿ ಶಂಖ, ಚಕ್ರ, ಗದೆ, ಪದ್ಮಗಳನ್ನು ಹಿಡಿದುಕೊಂಡಿರ್ತಾನೆ. ಎದೆ ಮೇಲೆ ಶ್ರೀವತ್ಸ ಚಿಹ್ನೆ, ಕೊರಳಲ್ಲಿ ಕೌಸ್ತುಭದಂಥ ಮಣಿಗಳನ್ನು ಪೋಣಿಸಿದ ಹಾರ ಇದೆ, ರಥದ ಮೇಲೆ ಗರುಡನ ಚಿತ್ರವಿರ್ತಕ್ಕಂಥ ಧ್ವಜ ಇದೆ. ಹೀಗೆ ಶ್ರೀಹರಿ ವೇಷವನ್ನು ಹಾಕ್ಕೊಂಡು ಯಥಾವತ್ ನಕಲು ಮಾಡ್ಕೊಂಡು ಬಿಟ್ಟಿದ್ದಾನೆ. ಮುಖದ ಮೇಲೆ ಮಾತ್ರ ದೇವ್ರ ಕಳೆ ಇಲ್ಲ, ಹುಚ್ಚು ಕಳೆ. ಕೃಷ್ಣನಿಗೆ ನಗು ಬಂದ್ಬಿಡತ್ತೆ, ತಡ್ಕೊಳಕ್ಕೆ ಆಗಲಿಲ್ಲ ಅವನಿಗೆ. ನಕ್ಕು ನಕ್ಕು ಕಣ್ಣಲ್ಲಿ ನೀರು ಸುರಿಯತ್ತೆ, ಲೆಕ್ಕಿಸದೆ ನಗ್ತಾನೇ ಇರ್ತಾನೆ ಕೃಷ್ಣ. ಅಷ್ಟು ಸುಸ್ತಾದರೂ, ನಕ್ಕು ನಕ್ಕು ಸುಸ್ತಾದರೂ ನಗ್ತಾನೇ ಇರ್ತಾನಲ್ಲ. ಪೌಂಡ್ರಕ್ಕನಿಗೆ ತುಂಬ ಕೋಪ ಬಂದ್ಬಿಡುತ್ತೆ, ಪ್ರಳಯ ಅಂತ ಕೋಪ ಕೋಪ ಬರುತ್ತೆ. ಶಾರ್ಘ ಅಂತ ತನ್ನ ತಾನೇ ಕರೆದುಕೊಳ್ತಿದ್ದ ಧನಸ್ಸನ್ನು ಎತ್ಕೊಂಡು ಕೃಷ್ಣನ ಮೇಲೆ ಬಾಣಗಳ ಮಳೆ ಕರೀತಾನೆ. ಕೃಷ್ಣ ಅವನ ಶಾರ್ಗದಿಂದ ಹೊರಟ ಬಾಣಗಳ ಪೆಟ್ಟಿಗೆ ನಕಲಿ ವಾಸುದೇವನ ನಕಲಿ ಕೈಗಳು, ಶಂಖ, ಚಕ್ರ ಎಲ್ಲ ತಟ ತಟ ತಟನೇ ಉದುರೋಗುತ್ತೆ. ಆಮೇಲೆ ಕೃಷ್ಣ ತನ್ನ ಚಕ್ರದಿಂದ ಅವನ ಮತ್ತೆ ಅವನ ಮಿತ್ರನಾಗಿರ್ತಕ್ಕಂಥ ಕಾಶಿರಾಜನ ತಲೆಗಳನ್ನು ತೊರೆದು ಹಾಕ್ತಾನೆ. ಈ ಕಡೆ ದುರ್ಯೋಧನನ ಮಗಳು ಲಕ್ಷಣೆಗೆ ವಿವಾಹ ಯೋಗ್ಯ ವಯಸ್ಸಾಗುತ್ತೆ. ಅಂದಿನ ಸಂಪ್ರದಾಯದಂತೆ ಅವಳಿಗೆ ಅನುರೂಪನಾಗಿರ್ತಕ್ಕಂಥ ವರನನ್ನು ಅವಳೇ ಆಯ್ದುಕೊಳ್ತಕ್ಕಂತಹ ಕಾರ್ಯಕ್ರಮನ, ಸ್ವಯಂವರವನ್ನು ಏರ್ಪಡಿಸಲಾಗುತ್ತೆ. ದೇಶ ವಿದೇಶಗಳಿಂದ ಅನೇಕ ರಾಜಮಹಾರಾಜರು, ರಾಜ್ಕುಮಾರರು ಬರ್ತಾರೆ. ಸ್ವಯಂವರ ಮಂಟಪಕ್ಕೆ ಬಂದು ಕೂತ್ಕೊಳ್ತಾರೆ. ಹಸ್ತಿನಾಪುರದ ಸಮ್ರಾಟನಾದ ಧೃತರಾಷ್ಟ್ರನ ಜ್ಯೇಷ್ಠ ಪುತ್ರನಾಗಿರ್ತಕ್ಕಂತಹ ಮಹಾ ಪರಾಕ್ರಮಿಯಾಗಿರ್ತಕ್ಕಂತಹ ದುರ್ಯೋಧನನ ಮಗಳ ಸ್ವಯಂವರ ಅಂದರೆ ಏನು ಸಾಮಾನ್ಯನ? ಆಗ ಕೃಷ್ಣ ಜಾಂಬವತಿಯರ ಮಗ ಸಾಂಬ ಸಭಾಮಂಟಪಕ್ಕೆ ನುಗ್ಗಿದವನೇ ಲಕ್ಷಣೆಯನ್ನು ತ ಎತ್ಕೊಂಡು ತನ್ನ ರಥದಲ್ಲಿ ಕೂತ್ ಕೂರಿಸ್ಕೊಂಡು ಹೊಟ್ಟೋಗ್ತಾನೆ. ದುರ್ಯೋಧನನ್ಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡತ್ತೆ, ಕೆಂಡಾಮಂಡಲವಾಗ್ಬಿಡ್ತಾನೆ. ಕರ್ಣ, ಶಲ್ಯ, ಅಶ್ವತ್ಥಾಮ ಎಲ್ಲರೂ ಸಾಂಬನ ಬೆನ್ನಟ್ಟಿ ಹೋಗ್ತಾರೆ. ಅವನನ್ನು ರಥದಿಂದ ಕೆಳಗೆ ಎಳೆದು ಬಂಧಿಸಿ ಕಾರಾಗೃಹಕ್ಕೆ ಹಾಕ್ಬಿಡ್ತಾರೆ. ನಾರದರಿಂದ ಈ ಸುದ್ದಿ ತಿಳಿದ ಮೇಲೆ ಉಗ್ರಸೇನ ಕೂಡಲೇ ಯಾದವ ಸೈನ್ಯವನ್ನು ಸಿದ್ಧಪಡಿಸಲು ಆಜ್ಞಾಪಿಸ್ತಾನೆ. ಆದರೆ ಬಲರಾಮ ಇದಕ್ಕೆ ಒಪ್ಕೊಳ್ಳಿಲ್ಲ. ನಾನು ಸಾಂಬನನ್ನು ಬಿಡಿಸಿ ಕರ್ಕೊಂಡು ಹೋಗ್ತೇನೆ, ಬರ್ತೇನೆ, ವೈರದಿಂದ ವೈರ ಬೆಳೆಯುತ್ತೆ ಹೊರತು ಆಯು ಇನ್ನೇನೂ ಆಗಲ್ಲ ಅಂತ ಹೇಳಿ ಹಸ್ತಿನಾಪುರಕ್ಕೆ ಬರ್ತಾನೆ. ಬಲರಾಮ ಅಂದರೆ ದುರ್ಯೋಧನಕ್ಕೆ ತುಂಬ ಇಷ್ಟ, ಗೌರವ. ಯಾಕೆಂದರೆ ಅವನು ಬಲರಾಮನಿಂದ ಗದಾಯುದ್ಧ ಕಲ್ತ್ಕೊಂಡ್ಬಿಟ್ಟಿರ್ತಾನೆ, ಅದಕ್ಕೋಸ್ಕರ.
ಬಲರಾಮ ತಾನು ಬಂದ ಕಾರಣ ತಿಳಿಸಿದ ಕೂಡಲೇ ಕೌರವರಿಗೆ ಸಿಡಿದೆದ್ಬಿಡ್ತಾರೆ. ನಮ್ಮ ಹುಡುಗಿಯನ್ನ ಬಲಾತ್ಕಾರದಿಂದ ಅಪಹರಿಸಿಕೊಂಡೊಯ್ದಿದ್ದಾನೆ, ಇವನಿಗೆ ತಕ್ಕ ಶಾಸ್ತಿ ಆಗಬೇಕು, ಆಮೇಲೆ ಸಂಧಾನದ ಮಾತು ಅಂತ ಹೇಳ್ತಾರೆ. ಬಲರಾಮ ಎದ್ಗೋ ಎದ್ದು ನಿಂತ್ಕೋತಾನೆ, ಒಂದು ಹುಂಕಾರ ಮಾಡ್ತಾನೆ. ಮೂರ್ಖರೇ, ಯಾದವರು ಸೇನೆಯೊಡನೆ ಹೊರಟಿದ್ರು, ಕೃಷ್ಣನೇ ಸ್ವಯಂ ಬರ್ತಿದ್ದ, ನಾನೇ ತಡೆದೆ. ಯಾದವರ ವೈರ ಅಂದರೆ ಬೆಂಕಿಯೊಡನೆ ಸರಸಾಡ್ದಂತೆ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂದರೆ ನಾನು ಹೊರಟೆ ಅಂತ ಅಂತ ಹೇಳಿಬಿಟ್ಟು ಏನು ಮಾಡ್ತಾನೆ, ತನ್ನ ಹಲಾಯುಧ ಇದೆಯಲ್ಲ ಅದನ್ನು ಹಸ್ತಿನಾಪುರ ದಕ್ಷಿಣ ಭಾಗದಲ್ಲಿ ಜೋರಾಗಿ ಒಂದ್ಸರ್ತಿ ಊರಿ ಮೀಟ್ತಾನೆ. ಆಗ ಇಡೀ ನಗರವೇ ಕಿತ್ತು ಬಂದು ಗಂಗಾ ನದಿಯಲ್ಲಿ ದ್ವೀಪದಂತೆ ತೇಲ್ತೊಡಕ್ಕೆ ಶುರು ಆಗ್ಬಿಡು ತೇಲಕ್ಕೆ ಶುರುವಾಗ್ಬಿಡ್ತಂತೆ. ಪ್ರಜೆಗಳಲ್ಲೆಲ್ಲ ಹಾಹಾಕಾರ ಎದ್ಬಿಡತ್ತೆ. ಅದು ತೇಲಿ ಹೋಗುತ್ತಿದ್ದ ವೇಗಕ್ಕೆ ನಗರವಿಡೀ ಛಿದ್ರ ವಿಚ್ಛಿದ್ರವಾಗ್ತಿದೆಯೇನೋ ಅನ್ನೋ ಹಾಗೆ ಕೌರವರು ಹೆದರ್ಕೊಂಡು ನಡುಗ್ ಹೋಗ್ಬಿಡ್ತಾರೆ. ಸರಿ, ಎಲ್ಲರೂ ಒಟ್ಟಾಗಿ ಬಲರಾಮನಿಗೆ ಶರಣಾಗಿ ಸಾಂಬನನ್ನು ತಂದು ಒಪ್ಪಿಸ್ತಾರೆ. ಬಲರಾಮ ಶಾಂತನಾಗ್ತಾನೆ. ಹಸ್ತಿನಾಪುರಿಯನ್ನು ಮತ್ತೆ ಸ್ವಸ್ಥಾನಕ್ಕೆ ಸೇರಿಸ್ತಾನೆ. ದುರ್ಯೋಧನ ತನ್ನ ಮಗಳಾಗಿರ್ತಕ್ಕಂಥ ಲಕ್ಷಣೆಗೆ ಅಮೂಲ್ಯವಾಗಿರ್ತಕ್ಕಂತಹ ಅಪಾರವಾದ ಉಡುಗೊರೆಗಳನ್ನು ಕೊಟ್ಟು ಸರ್ವಾಲಂಕಾರ ಭೂಷಿತೆಯಾಗಿ ಬಲರಾಮನಿಗೆ ಒಪ್ಪಿಸ್ಬಿಡ್ತಾನೆ. ಬಲರಾಮ ಸಾಂಬ ಲಕ್ಷಣೆಯರ ಜೊತೆ ದ್ವಾರಕೆಗೆ ವಾಪಸ್ ಹೋಗ್ತಾನೆ. ಸಾಂಬ ಲಕ್ಷಣೆಯರ ವಿವಾಹ ವೈಭವದಿಂದ ನಡೆಯುತ್ತೆ. ಧನ್ಯವಾದಗಳು.